ಎರಡು ಕುಟುಂಬದ ಒಳ್ಳೆಯದಕ್ಕಾಗಿ ಅವರು ಈ ಒಂದು ತೀರ್ಮಾನ ತೆಗೊಳ್ಳೋದು ಒಳ್ಳೆಯದು ಅಂತ ಹೇಳೋದು. ಹುಡುಗ ಅರೆಸ್ಟ್ ಆಗಿರ್ಬೋದು, ನಾವು ಅರೆಸ್ಟ್ ಆಗಬೇಕು ತಪ್ಪಿಸಿ ಓಡುವಾಗ ಅದೇ ಹಿಡ್ಕೊಂಡು ಬನ್ನಿ, ಹಿಡ್ಕೊಳ್ಬೇಕು, ಅರೆಸ್ಟ್ ಮಾಡಬೇಕು ಅಂತೇಳಿ ನಮ್ಮ ಭಾವನೆ ಇತ್ತು ಹೊರತು ಆ ಹುಡುಗನಿಗೆ ಶಿಕ್ಷೆ ಕೊಡಬೇಕು, ಅವನಿಗೆ ಅರೆಸ್ಟ್ಮೆಂಟ್ ಆಗಬೇಕು ಅಂತೇಳಿ ನಮ್ಮದೇನು ಭಾವನೆ ಇಲ್ಲ. ನಮಗೆ ನಾವು ಹುಡುಗನನ್ನು ಹುಡುಗಿಯನ್ನು ಒಟ್ಟು ಸೇರಿಸಬೇಕು, ಅವರಿಗೆ ಒಂದು ಮದುವೆ ಮಾಡಿಸಬೇಕು, ಪುತ್ತೂರು ಎಲ್ಲರಿಗೂ ಅವರಿಗೆ ಗೌರವ ಕೊಡಬೇಕು.
ಹೌದು ಹೌದು. ಸರ್ ನಮಸ್ತೆ ಸರ್.
ನಮಸ್ಕಾರ.
ಸರ್, ಈಗ ಒಂದು ಪುತ್ತೂರಿನಲ್ಲಿ ಒಂದು ಪ್ರಕರಣ ನಡೆದಿದೆ. ಒಂದು ಹುಡುಗಿಗೆ ಮೋಸ ಮಾಡಿ ಈಗ ಮಗು ಕೂಡ ಡೆಲಿವರಿ ಆಗಿದೆ. ಈ ಒಂದು ಪ್ರಕರಣದ ಬಗ್ಗೆ ತಾವು ಮಾತಾಡ್ತಿದ್ರೆ, ಈ ಒಂದು ಪ್ರಕರಣವನ್ನು ತಾವು ಹೊರಗೆಳೆಯುವಂಥದ್ದಲ್ಲಿ ಪ್ರಮುಖ ಪಾತ್ರ ಕೂಡ ತಮ್ಮದಂತ ಈಗ ಎಲ್ರಿಗೂ ತಿಳಿದಿರುವಂಥ ವಿಚಾರ. ಇದರ ಬಗ್ಗೆ ತಾವು ಮಾತಾಡ್ತಾರೆ, ಯಾವೆಲ್ಲ ವಿಚಾರಗಳನ್ನು ಹಂಚಿಕೊಳ್ತೀರಿ?
ಈಗ ಪುತ್ತೂರಿನಲ್ಲಿ ಪ್ರಕರಣ ಇಂಥದ್ದು ಆಗಿರ್ಬೋದು ಹಿಂದೆ, ಆದರೆ ಅದು ಆ ಕುಟುಂಬದವರೇ ಅದನ್ನು ಪರಿಹರಿಸಿದ್ದಾರೆ. ಇದೇನಾಯಿತು ಅಂತ ಹೇಳಿದರೆ, ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಸ್ಥಾನದಲ್ಲಿರುವಂಥವರು ಸಮಾಜದಲ್ಲಿ ಗುರುತಿಸಿಕೊಂಡವರು, BJP ಮಂಡಳದ ಅಧ್ಯಕ್ಷರಾಗಿದ್ದವರು, BJPಯ ನಗರಸಭಾ ಸದಸ್ಯರಾಗಿದ್ದವರು, ಅವರ ಮಗನ ಮತ್ತು ಅವರ ಮನೆಯ ಪ್ರಕರಣ ಇದು. ಒಂದೂವರೆ ತಿಂಗಳ ಹಿಂದ್ಗಡೆ ಈ ಒಂದು ಪ್ರಕರಣ ಬೆಳಕಿಗೆ ಬಂತು, ಅಂದರೆ ಸಾರ್ವಜನಿಕವಾಗಿ ಬೆಳಕಿಗೆ ಬಂದದ್ದು. ರಾಜ್ಯ ಪಂಚಾಯತಿಗೆ ಅಲ್ಲಿ ಅದು ಮುಗಿಸಿಕೊಳ್ತಿದ್ದಾರೆ, ಅವರು ಮದುವೆ ಆಗ್ತಾರೆ, ಅಲ್ಲಿಗೆ ಮುಗಿದಿದೆ ಅಂತೇಳಿ ಆಯಿತು. ಆಗ ಅದರ ಬಗ್ಗೆ ದೊಡ್ಡ ರೆಸ್ಪಾನ್ಸ್ ಮಾಡಿಲ್ಲ, ಅಂದರೆ ಯಾಕಂದರೆ ಅದು ಮುಗ್ದ ಅಧ್ಯಾಯ. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದ್ದರೂ ಕೂಡ ಅದಕ್ಕೆ ನ್ಯಾಯ ಸಿಗ್ತದಲ್ಲ ಅಂತೇಳಿ ಎಲ್ಲರ ಭಾವನೆ ಇತ್ತು. ಆದರೆ ಆ ಬಳಿಕ ನೋಡುವಾಗ ಒಂದೂವರೆ ತಿಂಗಳಂದರೆ ಅದು 21 ವರ್ಷ ಪೂರ್ತಿಯಾಗುವವರೆಗೆ ಮದುವೆ ಆಗಲಿಕ್ಕಿಲ್ಲ. ಆದ ನಂತರ ಮದುವೆ ಆಗೋದು ಅಂತ ಹುಡುಗನಿಗೆ ಮದುವೆ ಆಗೋದಂತಿತ್ತು. ನಂತರ 21 ವರ್ಷ ಪೂರ್ತಿಯಾದ ದಿನದಂದೇ ಹುಡುಗ ಎಸ್ಕೇಪ್ ಆಗಿ ನಾನು ಮದುವೆ ಆಗೋದಿಲ್ಲ ಅಂತ ಹೇಳುವಂಥ ವಿಚಾರ ಮನೆಯವರದೆಲ್ಲ. ಅದರಿಂದಾಗಿ ಈ ಎಲ್ಲ ಗೊಂದಲ ಮತ್ತು ಈ ಘಟನೆಗಳೆಲ್ಲ ಆಗಲಿಕ್ಕೆ ಕಾರಣ. ಆ ಬಳಿಕ ಸಂತ್ರಸ್ತೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು, FIR ಆಯಿತು, ಮದುವೆ ಆಗೋದಿಲ್ಲ, ಹುಡುಗ ಎಸ್ಕೇಪ್ ಅಂತಲಾಯಿತು. ಇಷ್ಟೊತ್ತಿಗೆ ಜನರು ಏನೋ ಯಾರು ಮಾತಾಡೋದು ಕಾಣೋದಿಲ್ಲ. ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಮಗು ಡೆಲಿವರಿ ಆಯಿತು. ಇದು ಪ್ರಕರಣ ಮತ್ತು ಗಂಭೀರತೆ ಬರಲಿ ಕಾರಣ, ಪಡ್ಕೊಳ್ಳಿ ಕಾರಣ ಅಂತೇಳಿ ಮಗು ಜನನ ಆಯಿತು. ಮಗು ಜನನ ಆದಾಗ ಏನು ಒಂದು ಸಾಮಾಜಿಕವಾಗಿ ನಾವು ಎಲ್ಲರೂ ಜವಾಬ್ದಾರಿ ಸ್ಥಾನದಲ್ಲಿರುವವರು ಅಥವಾ ಸಮಾಜದ ಬಗ್ಗೆ ಕಾಳಜಿ ಇರುವವರು ಮಾತಾಡಲೇಬೇಕು ಅಂತ ಹೇಳೋ ಒಂದು ವಿಚಾರದಲ್ಲಿ ನನ್ನ ಯೋಚನೆ ಇತ್ತು. ಆದರೆ ಯಾರು ಮಾತಾಡೋದು ನಾನು ಕಾಣಲಿಲ್ಲ. ನಾನು ಸ್ವಲ್ಪ ದಿವಸ ನೋಡಿದ, ಯಾರಾದರೂ ಮಾತಾಡ್ತಾರೆ, ಯಾರಾದರೂ ಮಾತಾಡ್ಬೋದಲ್ಲ ಇದರ ಬಗ್ಗೆ, ಏನಾದರೂ ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ, ಏನಾದರೂ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಲಿಕ್ಕೆ ಏನಾದರೂ ಯಾರಾದರೂ ಅದರ ಅವರ ಸಮಾಜವ ಅಥವಾ ಕೆಲವು ಸಂಘಟನೆಗಳೆಲ್ಲ ಇದ್ದಾವೆ, ಅವರೆಲ್ಲ ಪ್ರಯತ್ನ ಮಾಡ್ತಾ ತಿಳ್ಕೊಂಡಿದ್ದೆ.
ಹೌದು ಹೌದು.
ಆದರೆ ಯಾರು ಬಾಯಿ ಮುಚ್ಚಿ ಕುಳಿತುಕೊಂಡಿದ್ದಾರೆ. ಆಗ ನನಗೆ ಆಯಿತು, ನನ್ನ ಮನಸ್ಸಿಗೆ ತುಂಬ ನೋವಾಯಿತು. ಯಾಕಂದರೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಬೇಕಲ್ಲ, ಈ ಪ್ರಕರಣವನ್ನು ಸಾಮಾಜಿಕವಾಗಿ ತಗೊಳ್ಬೇಕು, ನಮ್ಮ ನಾಗರಿಕರು ಈ ಪ್ರಕರಣವನ್ನು ಕೈಗೆತ್ತಿಕೊಳ್ಬೇಕು. ಅದು ಈ ಥರ ಆದರೆ ಹೇಗೆ? ಏನು UP ಅಲ್ಲ, ಬಿಹಾರ ಅಲ್ಲ, ಇದು ಪುತ್ತೂರಲ್ಲಿ. ಆ ಪುತ್ತೂರಿಗೆ ಒಳ್ಳೆಯ ಹೆಸರಿದೆ.
ಅದಕ್ಕೆ ಬೇಕಾಗಿ ನಾವು ಆ ಪತ್ರಿಕೆಗೋಷ್ಠಿ ಮಾಡಿ ಇದನ್ನು, ನಾನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆ ಮಾಡಿದ ನಾನು ರಾಜಕೀಯ ನಾಯಕರಿಗೆ ಜಾಸ್ತಿ ಸಮಾಜಕ್ಕೆ, ನಾಗರಿಕ ಸಮಾಜವನ್ನು ಎಚ್ಚರಿಸುವಂಥ ಕೆಲಸ ಮಾಡಿದ್ದು. ಆದರೆ ನಾನು ಪತ್ರಿಕಾಗೋಷ್ಠಿ ಮಾಡಿದ ನಂತರ ಏನಾಯಿತು, ಇದು ವೈರಲ್ ಆಯಿತು. ಆ್ಯಕ್ಚುಲಿ ವೈರಲ್ ದೊಡ್ಡ ವೈರಲ್ ಆಗಿರಲಿಲ್ಲ ಅದು. ಈ ಪ್ರಕರಣದ ವೈರಲ್ ಜಾಸ್ತಿ ಆಗಿಲ್ಲ. ಯಾಕಂದರೆ ಅದು ಮಾಧ್ಯಮದಲ್ಲೇ ಬಂದಾಗ ಕೂಡ ಮಾಧ್ಯಮದವರು ಕೂಡ ಅದನ್ನು ದೊಡ್ಡದಾಗಿ ಬಿಂಬಿಸಿರಲಿಲ್ಲ. ತಾಲೂಕು ಕೆಲವು ನಗರದ ವ್ಯಾಪ್ತಿ ಬಿಟ್ಟರೆ ಹೊರಗೆ ಕೂಡ ಗೊತ್ತಿರಲಿಲ್ಲ ಪ್ರಕರಣ. ನಾವು ಯಾಕೆ ಪ್ರೆಸ್ ಮಾಡಿ ಈ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ ಆ ನಂತರ ಅದು ವೈರಲ್ ಆಯಿತು, ಜಿಲ್ಲೆಗೆ ಮುಟ್ಟಿತು, ರಾಜ್ಯಕ್ಕೆ ಮುಟ್ಟಿತು, ಎಲ್ಲರೂ ನೋಡಿದರು. ಪುತ್ತೂರಿನ ನಾಗರಿಕರು ಎಲ್ಲರೂ ವೀಕ್ಷಣೆ ಮಾಡಿದ್ದಾರೆ, ಪುತ್ತೂರಿನ ನಾಗರಿಕ ಪ್ರತಿಯೊಬ್ಬರು ವೀಕ್ಷಣೆ ಮಾಡಿದ್ದಾರೆ. ಆದರೆ ಅದೆಲ್ಲ ಅವರಿಗೆ ಗೊತ್ತಾಯಿತು, ತಪ್ಪು ಇದು ಮಾಡುವಂಥ ತಪ್ಪು, ಈ ಘಟನೆ ಪ್ರಕರಣ ಸರಿಯಲ್ಲ ಅವ್ರು ಮಾಡಿದ್ದು, ಆ ಹುಡುಗಿಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿದ್ರೆ ಅವರ ಒಂದು ಮನಸ್ಸಿನ ಬದಲಾವಣೆ ಆಯ್ತು. ಅಂದರೆ ಎಲ್ಲರಿಗೂ ಗೊತ್ತಾಗಿ ಅದರ ಬಗ್ಗೆ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಅಂದರೆ ಮಾಧ್ಯಮ ಮೂಲಕ ಅಲ್ಲ, ನಾವು ಏನು ಇದು ಮಾಡಿದ್ದೇವೆ, ಆ ಪ್ರೆಸ್ ಮೀಟ್ ಮಾಡಿದಂಥ ವಿಡಿಯೋವನ್ನು ಖುದ್ದು ಎಲ್ಲ ಜನರು ವೈರಲ್ ಮಾಡಲಿಕ್ಕೆ ಶುರು ಮಾಡಿದರು. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕಮೆಂಟ್ಸ್ಗಳು ಬಂತು. ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಣಿನ ಪರವಾಗಿ ತುಂಬ ಕಮೆಂಟ್ಸ್ಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಇದರಿಂದ ಏನಾಯಿತು, ಒಂದು ಅವೇರ್ನೆಸ್ ಕ್ರಿಯೇಟ್ ಆಯಿತು. ಅವರ ವಿಶ್ವಕರ್ಮ ಸಮಾಜದವರು ಬಂದರು, ಅದು ಜಿಲ್ಲೆಯ ಮತ್ತು ಉಡುಪಿ ಎರಡು, ಅವಿಭಜಿತ ಜಿಲ್ಲೆ ಎರಡು ಜಿಲ್ಲೆಯ ಪ್ರಮುಖರು ಬಂದು ಸಾಂತ್ವನ ಹೇಳಲಿಕ್ಕೆ ಬಂದರು. ಸಂತ್ರಸ್ತ ಮಹಿಳೆ ಹುಡುಗಿಯ ಸಂತ್ರಸ್ತ ಹುಡುಗಿಯ ಮನೆಗೆ ಹೋದರು, ಹೋಗಿ ಅವರಿಗೆ ಭರವಸೆ ಕೊಟ್ಟರು, ಅವರಿಗೆ ಸಾಂತ್ವನ ಹೇಳಿದರು. ಆನಂತರ ಮಹಿಳಾ ಸಂಘಟನೆಗಳಿಗೆ ವಿವಿಧ ಸಂಘಟನೆಗಳೆಲ್ಲ ಬಂದು ಭೇಟಿ ಕೊಟ್ಟರು. ಒಂದು ಚಾಲನೆ ಸಿಕ್ಕಿತ್ತು ಇದಕ್ಕೆ. ಅಂದರೆ ಇದು ಒಂಥರ ಜನರು ಇದ್ದರು ಇದಕ್ಕೆ, ಯಾರು ಅನ್ಯಾಯದ ಪರವಾಗಿ ಯಾರು ಅನ್ಯಾಯ ಮಾಡಿದರೆ ಅವರ ವಿರುದ್ಧವಾಗಿ ಯಾರು ಸಂತ್ರಸ್ತಿದ್ದಾರೆ ಅವರಿಗೆ ನ್ಯಾಯ ಕೊಡಿಸುವಲ್ಲಿ ಜನರು ಅವರ ಪರವಾಗಿ ನಿಲ್ಲುವಂಥ ನೈತಿಕ ಬೆಂಬಲ ಕೊಡುವಂಥದ್ದು ಮಾಡಿದರು. ಆದ ಕಾರಣ ಇವತ್ತು ಈ ಹಂತಕ್ಕೆ ಬಂದು ತಲುಪಿತ್ತು.
ಈ ಪ್ರಕರಣದಲ್ಲಿ ತಮ್ಮೊಂದು ಪತ್ರಿಕಾಗೋಷ್ಠಿ ಪ್ರಮುಖ ಪಾತ್ರವನ್ನು ವಹಿಸಿರುವಂಥದ್ದು. ಸೊ ಎಲ್ಲಾದರೂ ಈ ಪತ್ರಿಕಾಗೋಷ್ಠಿ ನಡೆಯದೇ ಇರ್ತಾ ಇದ್ರೆ ಈ ಪ್ರಕರಣ ಇಷ್ಟೊಂದು ಗಂಭೀರತೆಯನ್ನು ಪಡ್ಕೊಳ್ಳದೆ ಇರ್ಬೋದಿತ್ತ?
ಅಲ್ಲ, ಪತ್ರಿಕಾಗೋಷ್ಠಿ ಮಾಡೋ ಮೊದಲು ಅದರ ವಾತಾವರಣ ಹೇಗಿತ್ತು ಅಂತ ಹೇಳಿದರೆ, ಎಲ್ಲರೂ ಸೇರಿ ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದರು, ಅವರನ್ನು ಒಬ್ಬಂಟಿ ಮಾಡುವಂಥ ಪ್ರಯತ್ನ ಮಾಡಿದರು. ಯಾರು ಸಂತ್ರಸ್ತೆಯನ್ನು ಒಬ್ಬಂಟಿ ಮಾಡುವಂಥದ್ದು ಒಂದು ಪ್ರಯತ್ನ ಆಯಿತು, ಎಲ್ಲರೂ ಸೇರಿ. ಆದರೆ ಇವತ್ತು ನನ್ನ ಪತ್ರಿಕಾಗೋಷ್ಠಿ ಅಂದರೆ ನಾನು ಅದನ್ನು ಬೆಳಕು ಚೆಲ್ಲಬೇಕು ಅಂತಲೇ ಮಾಡಿದ್ದು. ನಾನು ಆಗ ರಾಜಕೀಯವಾಗಿ ಮಾತಾಡಿದಲ್ಲ, ನಾನು ಒಂದು ಹೆಣ್ಣಿನ ನೋವು ನನಗೆ ಸ್ವಲ್ಪ ಅದು ತುಂಬ ಬೇಸರ ಇತ್ತು, ನೋವು ತಂದಿತ್ತು.
ಹೌದು.
ಅಂದರೆ ಸಂತ್ರಸ್ತೆಯ ಮನೆಯವರ ಪರಿಸ್ಥಿತಿ, ಅವರು ಏನೆಲ್ಲ ಅನುಭವಿಸಬೇಕು, ಮತ್ತು ಆ ಮಗುವಿಗೆ ಗತಿ ಏನು, ಮಗುವಿಗೆ ಮತ್ತು ಆ ಹುಡುಗಿಯ ಗತಿ ಏನು, ಇದರ ಬಗ್ಗೆ ನಾನು ಕಾಳಜಿ ವಹಿಸಿ ನಾನು ಮಾತಾಡಿದ ಹೊರತು ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ ಇಟ್ಟುಕೊಂಡು ಮಾತಾಡಿದಲ್ಲ.
ಹೌದು.
ಆದರೆ ಪ್ರಶ್ನೆ ಮಾಡಿದೆ ನಾನು. ಯಾಕೆ ಪ್ರಶ್ನೆ ಮಾಡಿದೆ ಅಂದರೆ, ಎಲ್ಲರೂ ಎಲ್ಲ ಓಡೋಡಿಕೊಂಡು ಬಂದು ಎಲ್ಲದನ್ನು ರಾಜಕೀಯ ಮಾಡ್ತಾ ಇರುವಂಥ ಸಂಘಟನೆಗಳಲ್ಲಿ ನಾನು ಪ್ರಶ್ನೆ ಮಾಡಿದ್ದೇನೆ. ಯಾಕೆಂದರೆ ಅದು ಹಿಂದೂ ಹುಡುಗಿ, ಇವ್ರು ಮಾತಾಡಬೇಕಲ್ಲ ಅವರು.
ಈಗ ಹಿಂದೂ ಸಮಾಜದ ರಕ್ಷಕರು ಅಂತ ಹೇಳುವಂಥವ್ರು, ಆ ಘೋಷಣೆಯಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಮಾಡುವವರು, ಒಂದು ಹಿಂದೂ ಹುಡುಗಿಗೆ ಅನ್ಯಾಯ ಆದಾಗ, ಒಂದು ಹಿಂದೂ ಕುಟುಂಬಕ್ಕೆ ತೊಂದರೆ ಆದಾಗ ಅವರ ಪರವಾಗಿ ನಿಲ್ಲಬೇಕಲ್ಲ.
ಹೌದು, ಖಂಡಿತ.
ಅದನ್ನು ನಾನು ಅವರ ಮುಖವಾಡವನ್ನು ಕಳಚುವಂಥ ಕೆಲಸ ಮಾಡಿದೆ. ಯಾಕಂದರೆ ಅವರ ಮುಖವಾಡ ಕಳಚಿತ್ತು, ಅದು ಅವರ ಮುಖವಾಡ ಕಳಚಿ ಬಿತ್ತು.
ಹೌದು
ಯಾಕಂದರೆ ಇವರು ಎಲ್ಲ ನೋಡಿ, ಇತಿಹಾಸ ತೆಗೆದು ನೋಡಿ, ಪುತ್ತೂರಿನ ಇತಿಹಾಸ ಅಥವಾ ಜಿಲ್ಲೆ ಇತಿಹಾಸ, ಯಾರದೇ ಒಂದು ಸಮಸ್ಯೆ ಆದ ಕೂಡಲೇ ಅನ್ಯ ಕೋಮಿನವರಾದರೆ ಕೂಡಲೇ ಬರ್ತಾರೆ.
ಹೌದು
ಹಿಂದೂ ಸಮಾಜದಲ್ಲಿ ಸಮಸ್ಯೆ ಆದರೆ ಬರುವುದಿಲ್ಲ. ಆದರೆ ಹಿಂದೂ ಸಮಾಜದವರು ಯಾರು ಮಾಡಿದ್ರು ಹಿಂದೂಗಳಿಗೆ ಅನ್ಯಾಯ ಮಾಡಿದರೆ ಮಾತಾಡೋದಿಲ್ಲ ಅಂತೇಳಿ ಸರಿಯಲ್ಲಲ್ಲ ಅದು, ಆ ನೀತಿ ಸರಿಯಲ್ಲಲ್ಲ.
ಹೌದು.
ಅದಕ್ಕೆ ಬೇಕಾಗಿ ಅವನು ಎಚ್ಚರಿಸುವಂಥ ಕೆಲಸ ಮಾಡಿದ್ದು ನಾನು. ಮತ್ತು ನಾನು ಅದು ಪ್ರಶ್ನೆ ಮಾಡಿದೆ, ಯಾಕೆ ನಾಗರಿಕ ಸಮಾಜ ಹೇಳಬೇಕು, ಮತ್ತು ಯಾರೆಲ್ಲ ಸಂಘಟನೆಯವರು ರಾಜಕೀಯ ಮಾಡ್ತಾರೆ ಅವರು ಇದಕ್ಕೂ ಬರಬೇಕಲ್ಲ ಸ್ವಾಮಿ.
ಇನ್ನು ಹೌದು.
ಇವತ್ತು ಅದು ಬರಬೇಕು ಅಂತೇಳಿ ಎಚ್ಚರಿಸುವಂಥ ಕೆಲಸ ನಾನು ಮಾಡಿದೆ. ಅದರಿಂದ ಇದು ಇವತ್ತು ಅವೇರ್ನೆಸ್ ಬಂದಿದೆ. ಇವತ್ತು ಎಲ್ಲರೂ ಎದ್ದು ನಿಂತು ಹೆಣ್ಣಿನ ಪರ ನಿಲ್ಲುವಂಥ, ಆ ಹೆಣ್ಣಿನ ಕುಟುಂಬಕ್ಕೆ ನೈತಿಕ ಬೆಂಬಲ ಕೊಡುವಂಥ ಕೆಲಸವನ್ನು ಎಲ್ಲರೂ ಸಾಮಾಜಿಕವಾಗಿ ಮಾಡಿದ್ದಾರೆ. ಮತ್ತು ಇನ್ನೊಂದು ವಿಶೇಷವಾಗಿ ನಾನು ಪುತ್ತೂರಿನ ನಾಗರಿಕ ಸಮಾಜಕ್ಕೆ ನಾನು ಧನ್ಯವಾದ ಹೇಳ್ತಿದ್ದೇನೆ. ಯಾಕಂದರೆ ನಾನು ಯಾಕೆ ಮಾತಾಡಿಲ್ಲ ಅಂತ ಪ್ರಶ್ನೆ ಮಾಡಿದರೂ ಕೂಡ ಇವತ್ತು 100ಕ್ಕೆ 99% ಜನರು ಇವತ್ತು ಹೆಣ್ಣಿನ ಪರ ನಿಂತಿದ್ದಾರೆ. ಜಾತಿ, ಧರ್ಮ, ಪಕ್ಷ ಭೇದ ಎಲ್ಲ ಬಿಟ್ಟು ಆ ಸಂತ್ರಸ್ತೆಯ ಪರವಾಗಿ ನಿಂತದ್ದು. ಅದಕ್ಕಾಗಿ ನಾನು ಪುತ್ತೂರಿನ ಜನರಿಗೆ ನಾನು ಸಿಲಿಟು ಹೊಡಿತೇನೆ. ಯಾಕಂದರೆ ಇಂಥ ಒಂದು ನಿಜವಾದ ಮಾನವೀಯತೆಯ ದೃಷ್ಟಿಯಲ್ಲಿ ಇವತ್ತು ಆ ಹೆಣ್ಣಿನ ಪರ ನಿಂತದಕ್ಕೆ ನಾನು ಸಮಾಜದ ಎಲ್ಲ ಸಮಾಜದ ಮುಖಂಡರುಗಳಿಗೆ ಮತ್ತು ಈ ಸಮಾಜದ ನಾಗರಿಕರಿಗೆ ನಾನು ಧನ್ಯವಾದವನ್ನು, ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಿಮ್ಮ ಪ್ರಕಾರ ಯಾವ ರೀತಿಯಾಗಿ ಆತನಿಗೆ ಶಿಕ್ಷೆ ಆಗ್ಬೇಕು ಅಥವಾ ಆ ಹುಡುಗಿನ ಒಳ್ಳೆ ರೀತಿಯಲ್ಲಿ ಆತ ಮದುವೆ ಮಾಡಿಕೊಂಡು ನೋಡಿದ್ರೆ ಒಳ್ಳೇದು, ಯಾವ ರೀತಿಯ ಯಾವುದು ವಿಚಾರವನ್ನು ಇದರಲ್ಲಿ ಹಂಚ್ಕೊಳ್ಬೋದು?
ಅಲ್ಲ, ಇದು ಎರಡು ಕುಟುಂಬದ ವಿಚಾರ ಆಗಿದ್ರು ಕೂಡ ಆ ಎರಡು ಕುಟುಂಬಕ್ಕೆ ಒಳ್ಳೇದೇನಂದರೆ, ಹುಡುಗನ ಕುಟುಂಬ ಆಗಿದ್ದವರಿಗೆ ನಾನು ಹೇಳುವಂಥದ್ದು, ಇದನ್ನು ಅವತ್ತೇ ಮದುವೆ ಮಾಡ್ತೇವೆ ಅಂತೇಳಿ ಮುಚ್ಚಳಿಗೆ ಬರೆದು ಕೊಟ್ಟ ಪ್ರಕಾರ ಇವರು ಮದುವೆ ಮಾಡಿಸಿದ್ರೆ ಇವರ ಮರ್ಯಾದೆ ಉಳಿತಿತ್ತು, ಇಷ್ಟೆಲ್ಲ ಕಷ್ಟ ನಷ್ಟಗಳಾಗೋದು ಉಳಿತಿತ್ತು.
ಹಾಂ, ಹೌದು ಹೌದು
ಅರ್ಥ ಆಯ್ತಲ್ಲ? ಅದು ಅವತ್ತೇ ಮದುವೆ ಮಾಡಬೇಕಿತ್ತು. ಇನ್ನಾದರೂ ಮದುವೆ ಮಾಡೋದೇ ಬೇರೆ ದಾರಿ ಇಲ್ಲ, ಒಂದು ಬರುವ ದಾರಿ ಇಲ್ಲ.
ಹೌದು, ಖಂಡಿತ.
ನಾನು ಹೇಳುವಂಥದ್ದು ಕೇಸು ಗೀಸೆಲ್ಲ ಮಾಡಿ ಅದರಲ್ಲಿ ಹೋರಾಟ ಮಾಡಿ ಮತ್ತೆ ಮದುವೆ ಮಾಡೋದಕ್ಕಿಂತ ಇವತ್ತು ಮದುವೆ ಮಾಡಿಸಿ ಆ ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳುವಂಥದ್ದು, ಅವರು ಸಂಸಾರ ಮಾಡಲಿಕ್ಕೆ ಅವರಾಗೆ ಸ್ವತಂತ್ರವಾಗಿ ಬಿಡೋದು ಒಳ್ಳೆಯದು.
ಹೌದು
ಅದೇ ಬಿಟ್ಟರೆ ಅವರಿಗೂ ಒಳ್ಳೆಯದು, ಎರಡೂ ಕಡೆಗೂ ಒಳ್ಳೆಯದು. ಯಾಕಂದರೆ ಈಗ ಹುಡುಗಿ ಸಂಕಷ್ಟ ಒಳಗಾಗಿದ್ದಾಳೆ, ಅಂದರೆ ಹುಡುಗನಿಗೇನು ನೆಮ್ಮದಿ ಇದೆಯಾ?
ಹೌದು. ಇಲ್ಲ
ಹುಡುಗನಿಗೂ ಇನ್ನು ನಾಳೆ ಬೇರೆ ಮದುವೆ ಆಗಬೇಕು ಅಥವಾ ಬೇರೆ ಸಂಸಾರ ಮಾಡಬೇಕು ಅಂತಿದ್ರು ಸಮಾಜ ಒಪ್ತದಾ?
ಇಲ್ಲ, ಖಂಡಿತ ಇಲ್ಲ.
ಯಾರಾದರೂ ಹೆಣ್ಣು ಕೊಡ್ತಾರಾ ಸುಲಭದಲ್ಲಿ?
ಇಲ್ಲ,
ಒಬ್ಬಳಿಗೆ ಮೋಸ ಮಾಡಿದ ಅವಳಿಗೆ ಮಾಡಿದಂಥ ಪ್ರಕರಣ ಗೊತ್ತಿದ್ದು ಕೂಡ ಇನ್ನೊಂದು ಹೆಣ್ಣು ಮದುವೆ ಆಗ್ಲಿಕ್ಕೆ ರೆಡಿ ಇರ್ತಲ್ಲ, ಯಾಕೆ ರೆಡಿ ಇಲ್ಲ ಅಂದರೆ ನನಗೂ ನಾಳೆ ಮೋಸ ಮಾಡಿದರೆ ಇದೆಲ್ಲ ಪ್ರಶ್ನೆ ಬರ್ತದೆ.
ಖಂಡಿತ ಇಲ್ಲ.
ಮತ್ತು ಅವರು ನೋಡಿ, ಅವರು ಧಾರ್ಮಿಕ ಚಿಂತಕರು, ಆ ಧಾರ್ಮಿಕ ನೆಲೆಯಲ್ಲಿ ಕೆಲಸ ಮಾಡುವವರು, ಇನ್ನು ಅಲ್ಲಿ ಕೆಲಸ ಮಾಡುವಾಗ ಜನರು ಒಪ್ತಾರಾ?
ಹೌದು, ಖಂಡಿತ ಇಲ್ಲ.
ಅಂತ.
ಈಗ ಮಲ್ಲಿಗೆ ದೇವಸ್ಥಾನದಲ್ಲಿ ಅವರು ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಧಾರ್ಮಿಕ ಚಿಂತಕರಾಗಿ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡವರು. ನಾಳೆ ಪ್ರಶ್ನೆ ಮಾಡೋದಿಲ್ವಾ? ಅಥವಾ ಪ್ರಶ್ನೆ ಉದ್ಭವ ಆಗೋದಿಲ್ವಾ?
ಹೌದು ಹೌದು
ಅಲ್ವಾ? ಒಂದು ಪವಿತ್ರವಾದ ಸ್ಥಾನದಲ್ಲಿ ಇವರು ಹೋಗಿ ಕಳಂಕಿತ ಮನುಷ್ಯರಿಗೆಲ್ಲ ಹೋಗಿ ಅಲ್ಲಿ ಕೆಲಸ ಮಾಡಲಿಕ್ಕೆ ಅಂದರೆ ಎಲ್ಲ ಕಡೆ ಸಮಸ್ಯೆ ಆಗ್ತದೆ ಅವರಿಗೆ.
ಹೌದು ಹೌದು
ಸಮಾಜದಲ್ಲೇ ಕೂಡ ಅವರ ತಲೆ ಎತ್ತಿ ನಡೆಯುವಾಗಿಲ್ಲ. ಯಾಕಂದರೆ ಒಬ್ಬ ಕಾಮನ್ ಮ್ಯಾನ್ನ ವಿಷಯ ಬೇರೆ.
ಹೌದು
ಇವರೊಂದು ನಗರಸಭಾ ಸದಸ್ಯರಾಗಿದ್ದವರು, BJPಯ ನಾಯಕರಾಗಿದ್ದವರು, ಬೇರೆ ಬೇರೆ ವಿಚಾರದಲ್ಲಿ ಅವರು ತೊಡಗಿಸಿಕೊಂಡವರು. ಅವರು ಸಮಾಜವನ್ನು ಅಷ್ಟು ಸುಲಭದಲ್ಲಿ ಸಮಾಜವನ್ನು ಎದುರಿಸಲಿಕ್ಕೆ ಆಗುದಿಲ್ಲ. ಅದರ ಕಾರಣ ನನ್ನ ಸಲಹೆ, ನಾನು ಇದನ್ನು ಎತ್ತಿದ್ದು ಅವರ ವೈಯಕ್ತಿಕ ದ್ವೇಷದಲ್ಲಿ ಅಲ್ಲ, ಅವರಿಗೆ ತೊಂದರೆ ಕೊಡಬೇಕು ಅಂತಲೇ ಅಲ್ಲ.
ಹೌದು
ಯಾವಾಗ ಹೆಣ್ಣಿಗೆ ಮೋಸ ಮಾಡ್ತಾರೆ, ಮೋಸ ಮಾಡುವಂಥ ಒಂದು ಷಡ್ಯಂತ್ರ ನಡೀತಾ ಇದೆ ಅಂತೇಳಿ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ನಾನು ವಿಚಾರವನ್ನು ಎತ್ತಿದ್ದೇನೆ. ಇವತ್ತು ನಾನು ಹೇಳುವಂಥದ್ದು, ಅವರು ಮದುವೆ ಆಗಬೇಕು, ಆ ಹುಡುಗಿಯನ್ನು ಮದುವೆ ಮಾಡಿ ಅವ್ರಿಗೆ ಬಾಳು ಕೊಡಬೇಕು.
ಹೌದು.
ಒಂದು ವೇಳೆ ಒಂದೇ ಮನೆಯಲ್ಲಿ ಇರಲಿಕ್ಕೆ ಆಗೋದಿಲ್ಲ ಅಂದರೆ ಸ್ವಲ್ಪ ಸಮಯ ಅವರಿಗೆ ಸಮಸ್ಯೆ ಆಗೋದ್ರೆ ಬೇರೆ ಮನೆ ಮಾಡಿಕೊಟ್ಟು ಅವರು ಬಾಳು ನಡೆಸಲಿ. ಪುತ್ತೂರಲ್ಲಿ ಈಗ ಪವಿತ್ರವಾದ ಹಿಂದೂಗಳ ಪವಿತ್ರವಾದ ದೇವಸ್ಥಾನ ಯಾವುದು ಅಲ್ವಾ?
ಪುತ್ತೂರು ಮಹಾಲಿಂಗೇಶ್ವರ.
ಆ ಪವಿತ್ರವಾದ ದೇವಸ್ಥಾನ, ಪವಿತ್ರವಾದ ದೇವರು ಹಿಂದೂಗಳ ನಂಬಿಕೆ ಇದೆ. ನಮ್ಮ ಪುತ್ತೂರಲ್ಲಿ ಹಿಂದೂಗಳ ನಂಬಿಕೆ, ಮುಸಲ್ಮಾನರು ಗೌರವ ಕೊಡ್ತಾರೆ, ನಂಬಿಕೆ ಬೇರೆ ಇದ್ದರೂ ಕೂಡ ಶ್ರೀ ಮಾತೋಬಾರ ಮಹಾಲಿಂಗೇಶ್ವರ ದೇವರಿಗೆ ಅದು ದೇವಸ್ಥಾನದ ಯಾವುದೇ ಕಾರ್ಯಕ್ರಮ ಇರಲಿ ಅದು ಗೌರವಿಸುವಂಥದ್ದು ಎಲ್ಲ ಧರ್ಮದವರು ಮಾಡ್ತಾ ಇದ್ದಾರೆ.
ಹೌದು ಹೌದು
ಅದು ವಿಶೇಷವಾಗಿ ಇಲ್ಲಿ ಆಗುವಂಥದ್ದು, ಜಾತ್ರೆ ಆಗುವಂಥದ್ದು, ಮತ್ತು ಅದಕ್ಕೆ ಅದೊಂದು ಮಹತ್ವವಾದ ಒಂದು ಪವಿತ್ರವಾದ ಒಂದು ದೇವಸ್ಥಾನ ಮತ್ತು ದೇವರು.
ಹೌದು ಹೌದು.
ಇಲ್ಲಿ ಒಂದು ಪ್ರತೀತಿ ಇದೆ.
ಹ್ಞೂ
ಏನಂತ ಹೇಳಿದರೆ, ಈ ಮಹಾಲಿಂಗೇಶ್ವರ ದೇವರ ಸೀಮೆಯಲ್ಲಿ, ಸೀಮೆ ವ್ಯಾಪ್ತಿಯಲ್ಲಿ ಯಾರಾದರೂ ಅನ್ಯಾಯ ಮಾಡಿದರೆ, ಅಹಂಕಾರ ಮಾಡಿದರೆ, ಅಥವಾ ಏನಾದರೂ ದೌರ್ಜನ್ಯ ಎಸಗಿದರೆ, ಕೆಟ್ಟ ಕೆಲಸವನ್ನು ಮಾಡಿದರೆ ಅವನಿಗೆ ಉಳಿಗಾಲ ಇಲ್ಲ.
ಹ್ಞೂ ಹ್ಞೂ
ಇದು ಯಾರು ಹೇಳಿದ್ದು? ಹಿರಿಯರ ಮಾತು ಕೂಡ. ನಾನು ಎಷ್ಟೋ ಸಲ ಕೇಳಿದೆ ನಾನು. ಅದೇ ಕೆಲವು ನಿರ್ದಿಷ್ಟ ಉದಾಹರಣೆಗಳನ್ನು ಕೊಡುವಂಥದ್ದು ಕೂಡ ಪುತ್ತೂರಿನ ನಾಗರಿಕರು ಮಾಡ್ತಾರೆ, ಕೆಲವು ಸಮಾಜದವರು ಮಾಡ್ತಾ ಇದ್ದಾರೆ. ಆದ ಕಾರಣ ನೋಡಿ, ಅವರಿಗೆ ಭಯಭಕ್ತಿ ಬೇಕು. ದೇವಸ್ಥಾನದಲ್ಲಿ ಕೆಲಸ ಮಾಡುವವರು ಎಷ್ಟೋ ವರ್ಷಗಳಿಂದ ದೇವಸ್ಥಾನ ಧಾರ್ಮಿಕ ಎಲ್ಲ ಕೆಲಸ ಕಾರ್ಯಗಳು ತೊಡಗಿಸಿಕೊಂಡವರು, ಅವರನ್ನು ಮುಂಚೂಣಿಯಲ್ಲಿಟ್ಟು ಕೆಲಸ ಮಾಡುವಂಥ ವ್ಯವಸ್ಥೆ ಇದ್ದಾಗ ಅವರಿಗೆ ದೇವರ ಭಯ ಬೇಡವಾ?
ಖಂಡಿತ. ಹ್ಞೂ ಖಂಡಿತ ಬೇಕು.
ಅರ್ಥ ಆಯ್ತಲ್ಲ?
ಹ್ಞೂ
ಈಗ ಎಲ್ಲರಿಗೂ ಧರ್ಮದ ದೇವರ ಬಗ್ಗೆ ಭಯ ಇರ್ತದೆ, ಅರ್ಥ ಆಯ್ತಾ?
ಹೌದು
ಅವರವರ ಧರ್ಮದ ದೇವರುಗಳ ಬಗ್ಗೆ ಎಲ್ಲರಿಗೆ ಭಯ ಇರ್ತದೆ ಅಲ್ವಾ?
ಹೌದು
ಹಾಗಾದರೆ ಇವ್ರಿಗೆ ಭಯನೇ ಇಲ್ವಾ? ಹಾಗಾದರೆ ಇಷ್ಟವರೆಗೆ ಸೇವೆ ಮಾಡಿದಲ್ಲ ಡೋಂಗಿಯಾ ಅಲ್ವಾ?
ಖಂಡಿತ. ಹೌದು
ಈಗ ದೇವರ ಸೇವೆ ಮಾಡೋದು ಅದು ಕಪಟವ?
ಅಲ್ಲ.
ಆದ ಕಾರಣ ಎರಡು ಕುಟುಂಬದ ಒಳ್ಳೆಯದಕ್ಕಾಗಿ ಅವರು ಈ ಒಂದು ತೀರ್ಮಾನ ತೆಗೊಳ್ಳೋದು ಒಳ್ಳೆಯದು ಅಂತ ಹೇಳೋದು. ಆ ಹುಡುಗ ಅರೆಸ್ಟ್ ಆಗಿರ್ಬೋದು, ನಾವು ಅರೆಸ್ಟ್ ಆಗಬೇಕು ತಪ್ಪಿಸಿ ಓಡುವಾಗ ಅದು ಹಿಡ್ಕೊಂಡು ಬನ್ನಿ, ಹಿಡ್ಕೊಳ್ಬೇಕು, ಅರೆಸ್ಟ್ ಮಾಡಬೇಕು ಅಂತೆಲ್ಲ ನಮ್ಮ ಭಾವನೆ ಇತ್ತು ಹೊರತು ಆ ಹುಡುಗನಿಗೆ ಶಿಕ್ಷೆ ಕೊಡಬೇಕು, ಅವನಿಗೆ ಹ್ಯಾರಸ್ಮೆಂಟ್ ಆಗಬೇಕು ಅಂತೇಳಿ ನಮ್ಮದೇನು ಭಾವನೆ ಇಲ್ಲ. ನನಗೆ ನಾವು ಹುಡುಗನನ್ನು ಹುಡುಗಿಯನ್ನು ಒಟ್ಟು ಸೇರಿಸಬೇಕು, ಅವರಿಗೆ ಒಂದು ಮದುವೆ ಮಾಡಿಸಬೇಕು, ಪುತ್ತೂರು ಎಲ್ಲರಿಗೂ ಅವರಿಗೂ ಗೌರವ ಕೊಡಬೇಕು.
ಹೌದು ಹೌದು ಹೌದು.
ಈ ಥರದ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅಂತೇಳಿ ನಾನು ಎಲ್ಲರ ಹತ್ರ ಕೈ ಮುಗಿದು ಕೇಳಿಕೊಳ್ತೇನೆ.
ಹ್ಮ್
ಯಾಕಂದರೆ ಅದೊಂದು ಮಾಡಿ ಆ ಹುಡುಗಿಯೂ ಅನ್ಯಾಯ ಮಾಡಬೇಡಿ, ಹುಡುಗನಿಗೂ ಅನ್ಯಾಯ ಮಾಡಬೇಡಿ, ನಿಮ್ಮ ಪ್ರತಿಷ್ಠೆಯನ್ನೆಲ್ಲ ಆ ಮಕ್ಕಳ ಮಧ್ಯೆ ತರಬೇಡಿ ಅಲ್ವಾ?
ಹೌದು.
ಮನೆಯವರಿಗೆ ಪ್ರತಿಷ್ಠೆ ಇದೆ ಅಂತೇಳಿ ಗೊತ್ತಾಯಿತು, ಆ ಪ್ರತಿಷ್ಠೆನೆಲ್ಲ ಮಣ್ಣು ಪಾಲು ಮಾಡಬೇಡಿ. ಆ ಸಣ್ಣ ಪ್ರಾಯ, ಅವರು ಒಬ್ಬರೊಬ್ಬರು ಪ್ರೀತಿ ಮಾಡಿದ್ದಾರೆ, ಅವರನ್ನು ಒಟ್ಟಿಗೆ ಏನೇ ಅಂತರ್ಜಾತಿ ವಿವಾಹ ಏನೂ ಅಲ್ಲಲ್ಲ, ಹಿಂದೂ ಸಮಾಜದ ಹುಡುಗಿಯನ್ನೇ ಮದುವೆ ಅದು ಅಲ್ವಾ?
ಅಲ್ಲ ಅಲ್ಲ. ಹೌದು. ಹ್ಮ್.
ಮದುವೆ ಆಗೋದು ಹಿಂದೂ ಸಮಾಜದ ಹುಡುಗಿಯನ್ನೇ ಅವರು ಪ್ರೀತಿ ಮಾಡಿದ್ದು, ಮತ್ತು ಮಗು ಕೂಡ ಆಗಿದೆ. ಆದ ಕಾರಣ ಎಲ್ಲದಕ್ಕೂ ಒಳ್ಳೆಯದ ಕಾರ್ಯಕ್ರಮ ಅಂತ ಹೇಳಿದ್ರೆ ಮದುವೆ ಮಾಡೋದು, ಮದುವೆ ಆಗುವುದು, ಮದುವೆ ಮಾಡಿಸುವುದಲ್ಲ.
ಹೌದು ಹೌದು ಹೌದು
ಅವರ ಪರಸ್ಪರ ಒಪ್ಪಿಕೊಂಡಿದ್ದಾರೆ, ಪರಸ್ಪರ ಪ್ರೀತಿಯಲ್ಲಿದ್ದಾರೆ, ಅದಕ್ಕೆ ಹೆತ್ತವರೆಲ್ಲ ಅಡ್ಡಿ ಮಾಡಬಾರ್ದು, ಅವ್ರಿಗೆ ಬಿಡಬೇಕು ಅಲ್ವಾ?
ಹೌದು ಹೌದು. ಅಂದರೆ ಆತನಿಗೆ ಅಥವಾ ಆತನ ಮನೆಯವರಿಗೆ ಆ ಮಗುವಿನ ಜೀವನಕ್ಕೆ ಬೇಕಾದ ಪೂರಕವಾದಂಥ ವಾತಾವರಣವನ್ನು ಅವರು ಕೊಡಬೇಕು. ಮತ್ತೆ ಮದುವೆ ಆದರೆ ಇದಕ್ಕೊಂದು ಸೊಲ್ಯೂಷನ್ ಅಂತ ಹೇಳ್ಬೋದಲ್ಲ.
ಅಲ್ಲ ನೋಡಿ, ಅವರು ಮದುವೆಯಾಗಿ ಅವ್ರದ್ದೇ ಮಗು,
ಹ್ಮ್
ನಾಳೆ DNA test ಯಾವ ಟೆಸ್ಟಿಗೆ ಕೂಡ ಮೋಸ ಮಾಡಲಿಕ್ಕೆ ಆಗೋದಿಲ್ಲ, ಮೋಸ ಮಾಡಿದರೆ ಬಿಡುವುದಿಲ್ಲ ವ್ಯವಸ್ಥೆ.
ಹ್ಮ್
ಇವ್ರು ತಿಳ್ಕೊಂಡಿರ್ಬೋದು ನಾನು ಎಲ್ಲಿಯಾದರೂ DNA test ಅಲ್ಲಿ ಏನಾದರೂ ಹಣ ಕೊಟ್ಟು ಏನೋ ಸರಿ ಮಾಡ್ಬೋದು ಅಂತೇಳಿ, ಅದು ಆಗೋದಿಲ್ಲ. ಅದು ಅಷ್ಟು ಸುಲಭದಲ್ಲಿ ಇದನ್ನು ಕಾಯ್ತಾ ಇದ್ದಾರೆ, ಅದೆಲ್ಲ ತಪ್ಪಿಸಿ ಮಾಡಲಿಕ್ಕೆ ಆಗೋದಿಲ್ಲ. ಅದು ಏನಾದರೂ ಮಾಡುವ ಅಂತೇಳಿ ಒಂದು ವಿಚಾರ ಇದ್ದರೆ ಅವರು ಅದವರ ಭ್ರಮೆ, ಅದು ಬಿಟ್ಬಿಡಿ.
ಹೌದು. ಹ್ಮ್.
ಆದರೆ ಈಗ ಮಗು ಹೌದಾ,
ಹೌದು, ಖಂಡಿತ.
ಮಗು ಅವ್ರದ್ದೇ ಅಲ್ವಾ?
ಹೌದು. ಹ್ಮ್.
ಮದುವೆ ಮಾಡಿಸಿದ್ರೆ ಏನಾಗ್ತದೆ?
ಹೌದು.
ಆದರೆ ಕಾನೂನು ಹೋರಾಟ ಅಂತೇಳಿ ನಾಳೆ DNA test ಆಗ್ತದೆ, ಬೇರೆ ಬೇರೆ ಟೆಸ್ಟಿಂಗ್ ಆಗ್ತದೆ.
ಹ್ಮ್.
ಟೆಸ್ಟ್ ಆದಾಗ ಅವ್ರದ್ದೇ ಮಗು ಅಂತ ಹೇಳುವಾಗ ಮದುವೆ ಆಗಲೇಬೇಕಲ್ಲ.
ಖಂಡಿತ ಆಗ್ಬೇಕು.
ಅದಕ್ಕಿಂತ ಇದು ನೋಡಿ ಅವರು ದೊಡ್ಡ ತಪ್ಪು ನಿರ್ಧಾರ ಮಾಡಿದ್ದು ಎಲ್ಲಿ ಗೊತ್ತುಂಟಾ?
ಹ್ಮ್.
ಮೊನ್ನೆ 21 ವರ್ಷ ಪ್ರಾಯ ಆದ ಕೂಡಲೇ ರಿಜಿಸ್ಟರ್ ಮ್ಯಾರೇಜ್ ಮಾಡಿಬಿಡಬೇಕಿತ್ತು.
ಹೌದು. ಯಾವ ಸಮಾಜ.
ರಿಜಿಸ್ಟರ್ ಮ್ಯಾರೇಜ್ ಮಾಡಿ ಅವರನ್ನು ಬಿಟ್ಬಿಡ್ಬೇಕಿತ್ತು, ಒಂದು ಮನೆಯಲ್ಲಿ ಕೂರಿಸ್ಬೇಕಿತ್ತು, ಬಿಟ್ಬಿಡ್ಬೇಕಿತ್ತು.
ಹೌದು.
ಇಲ್ಲ ಇಷ್ಟು ನಾಚಿಕೆಡುವಂಥ ಕೆಲಸ ಆಗ್ತಿತ್ತು, ಅವಮಾನಕ್ಕೊಳಪಡುವಂಥ ಕಾರ್ಯಕ್ರಮ ಆಗ್ತಿರ್ಲಿಲ್ಲಲ್ಲ.
ಖಂಡಿತ ಇಲ್ಲ.
ಬಟ್ ದೊಡ್ಡ ಇಶ್ಯೂ ಆಯಿತು ನೋಡಿ, ಇವ್ರದ್ದು ಯಾರೇ ಪರಿಚಯ ಇರಲಿಲ್ಲ, ಇದು ಇಶ್ಯೂ ಗೊತ್ತಿರಲಿಲ್ಲ.
ಖಂಡಿತ ಇಲ್ಲ. ಹೌದು.
ಇವತ್ತು ಇಬ್ಬರ ಫೋಟೋ ಹಾಕಿ ಅದು ಅವರ ತಂದೆ ಮತ್ತು ಮಗಂದು ಈ ಒಂದು ಯಾರೋ ಹುಡುಗ ಇದ್ದಾನೆ, ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಎಲ್ಲರೂ ಅವರ ಪರಿಚಯ ಆಯಿತು.
ಹಾಂ. ಹೌದು.
ಎಲ್ಲಿ ಹೋದ್ರು ಕೂಡ ಅಲ್ವಾ? ಅದು ಬೇಕಿತ್ತಾ?
ಬೇಡ.
ಅದು ಬೇಕಿತ್ತೆ. ಬುದ್ಧಿವಂತರಿದ್ದರೆ ಮದುವೆ ಮಾಡಿಸೋದಲ್ಲ.
ಹೌದು.
ಯಾರಾದರೂ ಒಂದು ಬುದ್ಧಿವಂತಿಕೆ ಅಂತ ಇದ್ರೆ ಅಂಥದ್ದು ನಾವು ಸಮಾಜದಲ್ಲಿ ಬದುಕಬೇಕು, ಬಾಳಬೇಕು, ನಮ್ಮ ಪ್ರತಿಷ್ಠೆ ಉಳಿತಿತ್ತು. ಏನೋ ತಪ್ಪಾಗಿದೆ, ಅಪ್ಪ ಅಮ್ಮ ಒಳ್ಳೆ ತೀರ್ಮಾನ ತಗೊಂಡಿದ್ರು ಅಂತೇಳಿ ಒಂದು ಹೆಸರು ತಗೊಳ್ತಿದ್ರು ಇವರು.
ಹ್ಮ್. ಹೌದು.
ಏನೇ ಆಗಲಿ ಅವರ ಜೆಂಟಲ್ಮನ್ಶಿಪ್ ತೋರಿಸ್ಬೇಕಿತ್ತು ಅಲ್ಲಿ ಅಲ್ವಾ?
ಹೌದು.
ಇದದು ಸೂಕ್ಷ್ಮ ವಿಚಾರ ಅಲ್ಲ ಇವರೇ, ಇದನ್ನು ಅಷ್ಟು ಇದಲ್ಲ.
ಖಂಡಿತ.
ಬೇರೆ ಎಲ್ಲ ಜಾಗ ಎಲ್ಲ ಬೇರೆ ಏನು ವಿವಾದ ಇರಲಿ, ಅದನ್ನೆಲ್ಲ ಪರ್ಯಾಯ ಬೇರೆ ರೀತಿಯಲ್ಲಿ ನೋಡ್ಬೋದು, ಕಾನೂನು ವ್ಯಾಪ್ತಿಯಲ್ಲಿ ನೋಡ್ಬೋದು, ಎಲ್ಲ ಮಾಡ್ಬೋದು.
ಹೌದು.
ಆದರೆ ಇದು ಭಾರಿ ಒಂದು ಸಂಕೀರ್ಣ ವಿಚಾರ.
ಆತ ಎಸ್ಕೇಪ್ ಆಗುವಂಥ ಒಂದು ಸಂದರ್ಭ, ಆತನ ಆಲೋಚನೆ ಯಾವ ರೀತಿ ಇರ್ಬೋದು ಅಂತ ನಮಗೆ ಕೂಡ ಇದನ್ನೊಂದು ಪ್ರಶ್ನೆ ಮಾಡುವಂಥ ವಿಚಾರ.
ನಾನು ತಿಳ್ಕೊಳ್ಳೋದು ಅದು ಹುಡುಗನ ಆಲೋಚನೆ ಅಲ್ಲ, ಹುಡುಗನ ಆಲೋಚನೆ ಅಲ್ಲ.
ಹ್ಮ್.
ಹುಡುಗ ಅವರ ತಂದೆ ತಾಯಿಯ ನಿಯಂತ್ರಣದಲ್ಲಿದ್ದಾನೆ, ಹುಡುಗನ ಆಲೋಚನೆ ಅಲ್ಲ.
ಹ್ಮ್.
ಅರ್ಥ ಆಯ್ತಾ? ಇದೆಲ್ಲ ಅವರದ್ದೇ ಪೇರೆಂಟ್ಸು ಮತ್ತೆಲ್ಲ ಸಂಘಟನೆ ಸೇರಿಕೊಂಡಿದ್ದಾರೆ. ನೋಡುವ, ನಾವು ಅದಕ್ಕೇನಾದರೂ ಪರಿಹಾರ ನೋಡುವ, ಡಿಲೇ ಮಾಡುವ, ಮತ್ತು DNA ರಿಪೋರ್ಟನ್ನು ಹೇಗಾದರೂ ಹೋಗಿ ಎಲ್ಲ ಹಣ ಕೊಟ್ಟು ತಪ್ಪಿಸುವ, ಹೀಗೆಲ್ಲ ಇರ್ಬೋದು.
ಹೌದು.
ಎಲ್ಲ ಯೋಚನೆಗಳು ಬಂದ ಕಾರಣ ತಪ್ಪಿಸಿಕೊಂಡು ಎಸ್ಕೇಪ್ ಆಗಲಿಕ್ಕೆ ಹೋದ್ದು. ಏನಾದರೂ ಇದರಿಂದ ಎಸ್ಕೇಪ್ ಆಗಲಿ ನೋಡುವ, ಸ್ವಲ್ಪ ಸಮಯ ಇದನ್ನು ದೂಡುವ, ಮುಂದೂಡುವ, ನೀನು ಎಸ್ಕೇಪ್ ಆಗು, ಜಾಮೀನು ತಗೊಳ್ಳುವ, ಮತ್ತು ಸ್ವಲ್ಪ ದಿವಸ ಮರೀತದೆ, ಜನರು ಮರೆತು ಹೋಗ್ತಾರೆ, ಮತ್ತು ಅವರ ಪರವಾಗಿ ಯಾರು ಇರುವುದಿಲ್ಲ. ಅರ್ಥ ಆಯ್ತಲ್ಲ?
ಹೌದು.
ಇದೆಲ್ಲ ಸಮಾಜದಲ್ಲಿ ಆಗಿದೆ ಅಲ್ವಾ?
ಹೌದು, ಖಂಡಿತ.
ಅದನ್ನು ಅವರು ಯಾರೋ ಇವರಿಗೆ ಹೇಳಿ ಕೊಟ್ಟಿರಬೇಕು, ಅಡ್ವೈಸ್ ಮಾಡಿರಬೇಕು, ಹೀಗೆ ಹೀಗೆ ಮಾಡುವ ಅಂತೇಳಿ. ಇವತ್ತೇನಾಯ್ತು, ಅದೆಲ್ಲ ಉಲ್ಟಾ ಪಲ್ಟಾ ಆಯಿತು.
ಖಂಡಿತ.
ಅರ್ಥ ಆಯ್ತಾ? ಈಗ ನಮಗೇನು ವೈಯಕ್ತಿಕ ಇಲ್ಲ ಇವರೇ, ನಮಗೇನು ಅವರ ವೈಯಕ್ತಿಕ ನಾನು.
ಹೌದು ಹೌದು.
ಆದರೆ ಅವರು ಮಾಡಿ ಸರಿಯಲ್ಲ. ಮತ್ತೊಂದು ರಾಜಕಾರಣಿಯಾಗಿ ರಾಜಕೀಯ ಪಕ್ಷದಲ್ಲಿ ಒಂದು ಗೌರವಾನ್ವಿತ ಸ್ಥಾನದಲ್ಲಿದ್ದಾರೆ. ನಗರಸಭಾ ಸದಸ್ಯರಂತ ಇದ್ದಾರೆ, ಕೌನ್ಸಿಲರ್ ಅಂತ ಇಲ್ಲ, ದೊಡ್ಡ ಸಣ್ಣ ಸ್ಥಾನವ ಅಲ್ಲ, ಒಂದು ಗೌರವಯುತ ಸ್ಥಾನ.
ಖಂಡಿತ
ಎಲ್ಲ ಕಡೆ ಹೋದರೂ ಅವರಿಗೆ ಗೌರವ ಕೊಡ್ತಾರೆ, ಗೌರವ ಸಿಗುವಂಥದ್ದು. ಒಂದು ನಗರದ BJP ಪಕ್ಷದ ಮಂಡಲ ಅಧ್ಯಕ್ಷರಾಗಿ ಆ ಪಕ್ಷದ ಒಳಗೆ ಕೂಡ ಅವರಿಗೆ ಒಂದು ದೊಡ್ಡ ಸ್ಥಾನಮಾನ, ಗೌರವ ಎಲ್ಲ ಇದೆ. ಅದನ್ನೆಲ್ಲ ಒಂದು ತೀರ್ಮಾನದಲ್ಲಿ ಮಣ್ಣು ಪಾಲು ಮಾಡಿಬಿಟ್ರಲ್ಲ, ಅರ್ಥ ಆಯ್ತಲ್ಲ?
ಖಂಡಿತ.
ಇವತ್ತು ಯಾರೋ ಇವರ ಬೆಂಬಲಕ್ಕೆ ನಿಲ್ಲಿಕ್ಕೆ ಆಗ್ತದ?
ಖಂಡಿತ ಇಲ್ಲ.
ಇವರ ಬೆಂಬಲಕ್ಕೆ ನಿಲ್ಲಿ ಎಲ್ಲ ಹೋಗಿ ಸಂತ್ರಸ್ತೆ ಪರ ಮಾತಾಡ್ತಾರೆ ಹೊರತು, ಇಲ್ಲ ಹಿಂದಿಂದ ಬೇಕಾದ್ರೆ ಬೆಂಬಲ ಕೊಡಬೇಕು ಹೊರತು, ಎಲ್ಲ ರಾಜಾರೋಷವಾಗಿ ಇವರಿಗೆ ಬೆಂಬಲ ಘೋಷಣೆ ಮಾಡುವಂಥದ್ದು ಯಾವುದಾಗುದಿಲ್ಲ. ಮತ್ತೆ ಸಮಾಜದಲ್ಲಿ ಗುಂಡಿಗೆ ಹೊಂಡಕ್ಕೆ ಬಿದ್ದವನಿಗೆ ಕಲ್ಲು ಹೊಡೆಯೋರು ಜಾಸ್ತಿ,
ಹ್ಮ್. ಹೌದು.
ಎಲ್ಲರೂ ಕಲ್ಲು ಹೊಡಿತಾರೆ, ಅರ್ಥ ಆಯ್ತಾ? ಹೊಂಡಕ್ಕೆ ಬೀಳದಾಗೆ ನೋಡಿಕೊಳ್ಳೋದು ಅದು ಬುದ್ಧಿವಂತಿಕೆ.
ಹೌದು.
ಸುಲಭದಲ್ಲಿ ಮುಗಿಯುವಂಥದ್ದು. ಈಗ ನಾವು ಹೇಳ್ತಲ್ಲ, ಸೂಜಿಯಲ್ಲಿ ತೆಗೆಯುವಂಥನ್ನು ಕೊಡಲಿಯಲ್ಲಿ ತೆಗೆಯುವ ರೀತಿಯಲ್ಲಿ ಮಾಡಿದರು ಅಂತೇಳಿ. ಸೂಜಿಯಲ್ಲಿ ಮುಗಿಸುವಂಥ ವಿಚಾರ, ಸೂಜಿಯಲ್ಲಿ ತೆಗೆಯುವಂಥ ವಿಚಾರ. ಒಂದು ಮುಳ್ಳಿದ್ರೆ ಸೂಜಿಯಲ್ಲಿ ತೆಗೆಯುವುದನ್ನು ಕೊಡಲಿ ತೆಗೆದ ರೀತಿ ಇವರದ್ದು ಕಾರ್ಯಕ್ರಮ.
ಹೌದು. ಒಂದಷ್ಟು ಜನರಿಗೆ ಈ ಒಂದು ವಿಚಾರ ಹೊರಗೆ ಬಂತು. ಯಾಕಂದ್ರೆ ನೀವೊಬ್ಬರು ಲೆಜೆಂಡ್ ನಾಯಕ ಪುತ್ತೂರಿನಲ್ಲಿ, ಯಾವುದೇ ವಿಚಾರಗಳಿರ್ಬೋದು ಅಥವಾ ತಮ್ಮ ಸ್ವಪಕ್ಷದಲ್ಲಿರ್ಬೋದು ಅಥವಾ ಯಾವುದೇ BJP ಇರ್ಬೋದು, ಯಾವುದೇ ಪಕ್ಷಾಂತರಾಗಿ ತಾವು ಮಾತಾಡುವಂಥದ್ದು ನಾನು ಎಲ್ಲ ಕಡೆ ನೋಡಿದ್ದೇನೆ. ಅಂದ್ರೆ ಈ ನೀವು ಮಾತಾಡದೇ ಇರ್ತಾ ಇದ್ರೆ ಇವತ್ತಿನ ಪರಿಸ್ಥಿತಿ ಅಂದ್ರೆ ಆ ಹುಡುಗಿಯ ಜೀವನ ಅಥವಾ ಏನಾದ್ರೂ ಅವರಿಗೆ ಬೆದರಿಕೆ ಕೊಡುವಂತ ಒಂಥದ್ದೇನಾದ್ರೂ ನಡೆದಿರ್ಬೋದಾ?
ಇಲ್ಲ, ಅವರು ಹೇಳಿದ್ರಲ್ಲ, ಸಂತ್ರಸ್ತ ತಾಯಿ ಬೆದರಿಸಿದ್ದಾರೆ, ಮಗುವನ್ನು ತುಂಡು ತುಂಡು ಮಾಡಿ ತೆಗಿಬೇಕು, ಅದಕ್ಕೆ ಎಷ್ಟು ಖರ್ಚು ಮಾಡ್ತಾರೆ ಅಂದರೆ ಹಣ ಖರ್ಚು ಮಾಡಲಿಕ್ಕೆ ತಯಾರಿದ್ರು.
ಹ್ಮ್.
ಹಣ ಖರ್ಚು ಮಾಡಲಿಕ್ಕೆ ಮರ್ಯಾದೆಗೋಸ್ಕರ. ಮತ್ತು ಇದು ನಮ್ಮ ಮದುವೆ ಆಗಬಾರ್ದು ಒಂದು ದೃಷ್ಟಿ ಇತ್ತಲ್ಲ ಒಳಗೆ, ಅದಕ್ಕೋಸ್ಕರ ಅವರು ಲಕ್ಷಗಟ್ಟಲೆ ಖರ್ಚು ಮಾಡಲಿಕ್ಕೆ ರೆಡಿ ಇದ್ದರು.
ಹೌದು. ಹ್ಮ್.
ಆಯಿತಾ? ಒಂದು ನಾನು ಪತ್ರಿಕಾಗೋಷ್ಠಿ ಮಾಡಿದರೆ ಅದು ಮುಚ್ಚಿ ಹಾಕು ಅಂದರೆ ಬೆದರಿಸಿ, ಅವರಿಗೆ ಹೆದರಿಸಿ ನೋಡಿ, ಅವರಿಗೆ ಆರ್ಥಿಕ ಬಲ ಇಲ್ಲ,
ಹೌದು.
ದುಡಿದು ತಿನ್ನುವವರು. ಅವರು ಸಂತ್ರಸ್ತ ತಾಯಿ ಒಂದು ಹಾಸ್ಪಿಟಲ್ ಹೋಗಿ ಅಲ್ಲಿ ಔಟ್ಸೋರ್ಸಲ್ಲಿ ಕೆಲಸ ಮಾಡುವವರು. ಗಂಡ ಸ್ವಲ್ಪ ಅಲ್ಲಿ ಯಾವುದು ನಿಮ್ಮ ಜ್ಯುವೆಲ್ಲರ್ಸಲ್ಲಿ ಅವರು ಕೆಲಸ ಮಾಡುವವರು. ಅವತ್ತು ದುಡ್ದು ಅವತ್ತು ತಿನ್ನುವಂಥ ಕೆಲಸ. ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ಇವಳಿಗೆ ಮಂಗಳೂರಲ್ಲಿ ಯೆನೆಪೋಯ ಕಾಲೇಜಲ್ಲಿ ಅವರು BSc ಮಾಡಿಸ್ತಾ ಇದ್ದಾರೆ. ಆದರೆ ಮಕ್ಕಳ ಅವಳ ಭವಿಷ್ಯ ಒಳ್ಳೆಯದಾಗಲಿ ಅಂತೇಳಿ ಅವಳು ಕಲಿ ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಕೊಡಬೇಕು, ಅವಳು ಅವಳ ಕಾಲ ಮೇಲೆ ನಿಲ್ಲಬೇಕು ಅಲ್ವಾ? ಎಲ್ಲ ತಂದೆ ತಾಯಿಯರ ಬಯಕೆ ನಮ್ಮ ಮಕ್ಕಳು ಒಳ್ಳೇದಾಗಬೇಕು ಅಂತೇಳಿ. ಅದಕ್ಕೆ ಅದನ್ನು ಚಿವುಟಿದಾಗೆ ಆಯ್ತಲ್ಲ ಇವರೇ.
ಖಂಡಿತ.
ಚಿವುಟಿದು ಮಾತ್ರ ಅಲ್ಲ, ಒಂದು ಸಮಸ್ಯೆ ಆಯ್ತು ಮಾಡಿಬಿಟ್ರಲ್ಲ.
ಹೌದು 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 ಹೌದು
ಈಗ ಮಗು ಹಿಡ್ಕೊಂಡು ಎಲ್ಲಿ ಹೋಗೋದು, ಸಮಾಜದಲ್ಲಿ ಎಲ್ಲಿ ಹೋಗೋದು, ಎಲ್ಲಿ ಹೋಗೋದು ಕೊಂಕು ನುಡಿಗಳಲ್ಲ ಇವರೇ.
ಹೌದು, ಖಂಡಿತ ಖಂಡಿತ ಖಂಡಿತ.
ಅರ್ಥ ಆಯ್ತಾ?
ಅದನ್ನ ಆಲೋಚನೆ ಮಾಡುವಾಗಲೇ
ಇವರಿಗೇನು ತೊಂದರೆ ಇಲ್ಲ. ಇವರು ಸಮಯದಲ್ಲಿ ಇವರು ಯಾರು ಬೈದರು, ಯಾರು ಟೀಕೆ ಮಾಡಿದ್ರು ಮಾನ ಮರ್ಯಾದೆ ಬಿಟ್ಟು ನಡ್ಕೊಂಡು ಹೋಗ್ಬೋದು. ಒಂದು ಹೆಣ್ಣಿಗೆ ಸಾಧ್ಯ ಉಂಟಾ? ನಾಳೆ ಅವರ ಬಾಳ್ವೆ ಬಗ್ಗೆ ಯೋಚನೆ ಮಾಡಬೇಕಲ್ಲ.
ಇಲ್ಲ ಇಲ್ಲ. ವಿಶ್ವಕರ್ಮ ಅವರ ಇದು ಮಾತಾಡೋದು, ಶಾಸಕರೇ ಮುಂದೆ ನಿಂತು ಆ ಹುಡುಗಿಗೆ ಮದುವೆ ಮಾಡಿಸ್ಬೇಕು, ಆಕೆಗೊಂದು ನ್ಯಾಯ ಕೊಡಬೇಕಂತ ಕೇಳ್ಕೊಂಡಿರೋದು ನಾವು ನೋಡಿದ್ದೇವೆ. ತಾವು ಶಾಸಕರ ಬಗ್ಗೆ ಈ ಪ್ರಕರಣದಲ್ಲಿ ಬಗ್ಗೆ ಮಾತಾಡಿದರೆ ಯಾವ ವಿಚಾರವನ್ನು ಹೇಳ್ತೀರಿ?
ಈಗ ನಾನು ಶಾಸಕರ ಸಂತ್ರಸ್ತ ತಾಯಿ ಹೇಳಿದನ್ನು ನೋಡಿದ್ದೇನೆ. ಶಾಸಕರು ಹೀಗೆ ಭರವಸೆ ಕೊಟ್ಟಿದ್ದಾರೆ ಅಂತೇಳಿ. ಆ ಬಳಿಕ ಶಾಸಕರೊಂದು ಹೇಳಿಕೆ ಬಿಡುಗಡೆ ಮಾಡಿದರು. ಅವರು ಕೂಡ ವಿಡಿಯೋ ಬೈಟು ಕೊಟ್ಟಿದ್ದರು. ಇವತ್ತು ಸಂತ್ರಸ್ತೆ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಇವತ್ತು ಕೂಡ ಹೇಳಿದ್ದಾರೆ. ಯಾಕಂದರೆ ನಾನು ಅದರ ಬಗ್ಗೆ ಏನು ಹೇಳುವಾಗಿಲ್ಲ, ಯಾಕಂದರೆ ಅದಕ್ಕೆ ಸ್ಪಷ್ಟವಾದ ರೀತಿಯಲ್ಲಿ ಅವರು ಉತ್ತರ ಕೊಟ್ಟಿದ್ದಾರೆ. ಯಾವುದು ಅವರ ಏನು ಇದೇನಿದೆ, ಅವರ ಇಂಟೆನ್ಷನ್ ಇದೆ, ಅದು ಇವತ್ತು ಹೇಳಿದ್ದಾರೆ. ಅದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಅವರು ಇವತ್ತು ಉತ್ತರ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಕಡೆ ರಾಜಕೀಯವಾಗಿ ಅಂದರೆ ಈಗ ಕೆಲವು ಸಂಘಟನೆಗಳಿದ್ದಾವಲ್ಲ, ಸಂಘ ಪರಿವಾರ ಸಂಘಟನೆಗಳು, ಅವರೇನು ಶಾಸಕರ ಮೇಲೆ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಅವರ ಮುಖೋಡ ಕಳಿಸಿದೆ, ಅದನ್ನು ಮುಖ ಉಳಿಸಲಿಕ್ಕೆ ಬೇಕಾಗಿ ಶಾಸಕರನ್ನು ಅವರು ಬೊಟ್ಟು ತೋರಿಸ್ತಾ ಇದ್ದಾರೆ. ಅಂದರೆ ಚೆಂಡನ್ನು ಶಾಸಕರ ಅಂಗಳಕ್ಕೆ ಬಿಸಾಡೋದು. ನಾನು ಹೇಳುವಂಥದ್ದು ಅವ್ರು ಹೇಳ್ಬೇಕೇನೆಂದರೆ, ಶಾಸಕರೇ ನೀವು ನೇತೃತ್ವದಲ್ಲಿ ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ. ಯಾರೋ BJP ಜಿಲ್ಲಾಧ್ಯಕ್ಷ ಹೇಳಿದರೆ ಅದು ಶಾಸಕರ ಕೈ ಹಾಕಿದ ಕಾರಣ ನಾನು ಹಾಕಲಿಲ್ಲ ಅಂತೇಳಿ. ಪುತ್ತಿಲ ಹೇಳ್ತಾರೆ, 3 ಲಕ್ಷ ಸಂತರ ಕೇಳ್ತಾರೆ, ಭಜರಂಗದಳದವರು ಹೇಳ್ತಾರೆ, ಪುತ್ತಿಲ ಪರಿವಾರದವರು ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಎಲ್ಲ ಹೇಳಿಕೆ ಬಂದಿದೆ. ಈಗ ನಾನು ಹೇಳುವಂಥದ್ದು ಅದು ಶಾಸಕರು ಕೈ ಹಾಕಿದ ನಾವು ಹಾಕಲಿಲ್ಲ, ಅದೆಲ್ಲ ಮುಂದಿನ ವಿಚಾರದಲ್ಲಿ ಬರ್ತದೆ. ಮುಂದೆ ನೋಡ, ಇವರು ಯಾವುದೇ ಕೈ ಹಾಕುವಾಗ ಶಾಸಕರಲ್ಲಿ ಕೇಳಿಯ ಕೈ ಹಾಕುದ, ಶಾಸಕರ ಹತ್ರ ಕೇಳದೆ ಕೈ ಹಾಕ್ತಾರಾ ಇಲ್ವಾ, ಯಾವ ಇಶ್ಯೂಗೆಲ್ಲ ಕೈ ಹಾಕ್ತಾರೆ, ಆಗ ಉತ್ತರ ಕೊಡುವ ನೋಡುವ ಇವರು ಯಾವ ಥರದ ಇವರ ಪ್ರವರ್ತನೆ ಯಾವ ಥರ ಇರ್ತದೆ ನೋಡುವ. ಆದರೆ ಇವರು ಏನು ಹೇಳಬೇಕಿತ್ತು ಅಂತ ಹೇಳಿದ್ರೆ, ಶಾಸಕರೇ ನೀವು ಕ್ಷೇತ್ರ ಶಾಸಕರು, ನಿಮ್ಮೊಟ್ಟಿಗೆ ನಾವೆಲ್ಲ ಸೇರಿಕೊಂಡು ನಾವು ನಿಮ್ಮೊಟ್ಟಿಗಿದ್ದೇವೆ, ಅವರನ್ನು ಮದುವೆ ಮಾಡಿಸುವ, ಒಂದುಗೂಡಿಸುವ, ಅದು ಹೇಳಬೇಕಿತ್ತು.
ಅದೇ ಎಲ್ಲಿ ಇಲ್ಲ, ಅದು ಎಲ್ಲಿ ಕೂಡ ನಾವೀಗ
ನೋಡಿ, ಇಲ್ಲಿ ರಾಜಕಾರಣ ಮಾಡುವುದಿಲ್ಲ ಅಂತ ಹೇಳೋದು ಬೇರೆ, ರಾಜಕಾರಣ ಮಾಡೋದು ಬೇರೆ. ಯಾವುದು ಮಾತುಗಳು ನೋಡಿ, ಪುತ್ತೂರಿನ ಜನರು ಪ್ರಜ್ಞಾವಂತರು, ಎಲ್ಲ ಪ್ರತಿಯೊಂದು ನಮ್ಮ ಬಾಯಲ್ಲಿ ಬರುವ ಮಾತನ್ನು ಅಳೆದು ತೂಗ್ತಾರೆ ಅವರು, ಅಲ್ವಾ?
ಖಂಡಿತ.
ಯಾರು ಹಿಂದೆ ಯಾರೆಲ್ಲ ಏನೆಲ್ಲ ಆ್ಯಕ್ಟ್ ಮಾಡಿದ್ದಾರೆ, ಈಗ ಆ್ಯಕ್ಟ್ ಮಾಡಿದ್ದನ್ನು ನುಣುಚಿಕೊಳ್ಳಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಜನರಿಗೆ ಗೊತ್ತಾಗ್ತದೆ. ಅದಕ್ಕೇನು ನೀವು ವಿಶೇಷವಾಗಿ ಮಾಡಬೇಕು ಅಂತಿಲ್ಲ, ಅದಾಯ್ತಲ್ಲ. ಈಗ ಅವರು ನಾವು ಒಟ್ಟಿಗೆ ಸೇರಿ ಮಾಡಿ, ಯಾರು ಶಾಸಕರು, BJP ಮುಖಂಡರು ಎಲ್ಲ ಒಟ್ಟಿಗೆ ಸೇರಿ ಅವರು ಒಂದು ಘೋಷಣೆ ಮಾಡಲಿ, ನಾವು ನಿಮ್ಮೊಟ್ಟಿಗೆ ಇದ್ವಿ, ಮದುವೆ ಮಾಡಿಸುವ, ಒಂದುಗೂಡಿಸುವ, ಮತ್ತು ಒಂದುಗೂಡಿಸುವಂಥ ಕೇಸ್ ತೆಗೆಯುವ, ಅವರು ಸುಖ ಸಂಸಾರ ನಡೆಸಲಿಕ್ಕೆ ನಾವೆಲ್ಲ ವಾತಾವರಣ ನಿರ್ಮಾಣ ಮಾಡುವ, ಅದು ಮಾಡಲಿ.
ಹೌದು,
ಅದು ಮಾಡಿದರೆ ಇವತ್ತು ನಾನು ಅವರು ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಎಲ್ಲರನ್ನು.
ಖಂಡಿತ.
ಇದು ರಾಜ್ಯಕ್ಕೆ ಬಿಟ್ಟು ಮಾಡಬೇಕ್ರಿ.
ಹೌದು ಹೌದು
ಇದು ಇಲ್ಲಿ ಯಾರ ಹೆಗಲಿಗಿಟ್ಟು ಯಾರಿಗೆ ಗುಂಡು ಹೊಡಿಯೋದಲ್ಲ, ಅಲ್ಲಲ್ಲ, ಹೆಗಲಲ್ಲಿಟ್ಟು ಗುಂಡು ಹೊಡಿಯು ಅಂತ ಹೇಳ್ತಾರಲ್ಲ, ಇನ್ನೊಬ್ಬರ ಹೆಗಲಲ್ಲಿಟ್ಟು ಗುಂಡು ಹೊಡಿಯೋದು ಅಂತೇಳಿ ಅದು ಮಾಡಬೇಡಿ.
ಹೌದು.
ಈಗ BJP ಜಿಲ್ಲಾಧ್ಯಕ್ಷರಿಗೆ ಜವಾಬ್ದಾರಿ ಇಲ್ವಾ? ಅವ್ರದ್ದೇ ಪಕ್ಷದ ಮುಖಂಡ ಅಲ್ವಾ?
ಹೌದು,
ಈಗ ಪುತ್ತಿಲ ಪರಿವಾರಕ್ಕೂ ಇಲ್ವಾ? ನಾನೊಂದು ಹಿಂದೂ ಸಮಾಜ, ಒಂದು ಮುಸಲ್ಮಾನ ಸಮಾಜಕ್ಕೆ ಅನ್ಯಾಯ ಆಗಿದ್ದರೆ ಅವ್ರು ಮಾತಾಡೋದು ಬಿಡಿ. ಇದು ಸಮಾಜ, ಹಿಂದೂ ಸಮಾಜದ ಹುಡುಗಿ, ಹಿಂದೂ ಸಮಾಜದ ಹುಡುಗ ಅಲ್ವಾ? ಇವರು ಹಿಂದೂ ರಕ್ಷಕರಲ್ವಾ? ಮಾಡಿದ್ದು ಸಫಲ ಆಯಿತು ಅಂತಲೇ ಆಯ್ತಲ್ಲ.
ಖಂಡಿತ. ಹಾಗೆ.
ನಾನು ಸಮಾಜವನ್ನು ಎಬ್ಬಿಸಲಿಕ್ಕೆ ನೋಡಿದ್ದು, ಎಬ್ಬಿಸಲಿಕ್ಕೆ ನಾನು ಪ್ರಯತ್ನ ಮಾಡಿದೆ ಪತ್ರಿಕಾಗೋಷ್ಠಿ ಮೂಲಕ. ನಾನು ಸಮಾಜವನ್ನು ಎಚ್ಚರಿಸಿದೆ ನಾನು, ಆಯಿತಾ? ಬೇರೆ ಬೇರೆ ಸಂಘಟನೆಗಳು ಕೂಡ ಅದು ಅವರಿಗೆ ನಾಟಿತ್ತಿದ್ದು, ಏನೋ ಆಗ್ತಾ ಇದೆ ಪುತ್ತೂರಲ್ಲಿ ಅಂತೆಲ್ಲ ಬಂದರು, ಅದಾಯ್ತಾ? ಪ್ರಾಮಾಣಿಕವಾಗಿ ಬಂದಿದ್ದಾರೆ. ಈಗ ಕೆಲವರೆಲ್ಲ ಇದನ್ನು ಇದರಿಂದ ಹೊರಗೆ ಬರಲಿಕ್ಕೆ ಬೇಕಾಗಿ ಆರೋಪ ನಮ್ಮ ಮೇಲೆ ಏನೋ ಅದು ಸಂಶಯ ಇದೆ, ಅದರಿಂದ ಹೊರಗೆ ಬರಬೇಕು ಅಂತೇಳಿ ನಾಟಕೀಯವಾಗಿ ಹೋಗಿ ಮಾಡಿದರೆ ಮಾಡಲಿ, ನಾನು ಅದನ್ನು ಮಾಡೋದಿಲ್ಲ. ಮಾಡಿದ್ರಲ್ಲ, ಅಷ್ಟಾದ್ರೂ ಹೋದ್ರಲ್ಲ, ಹಾಂ ಹೋಗಲಿ. ಆದರೆ ಇನ್ನು ಮುಂದಕ್ಕೆ ಅವ್ರು ಮಾಡಬೇಕಾದ ಕೆಲಸ ಏನು? ಖಾಲಿ ಹೋಗಿ ನಿಮ್ಮೊಟ್ಟಿಗೆ ನಾನಿದ್ದೇನೆ, ನಿಮಗೆ ನಾನು ನಿಮ್ಮೊಟ್ಟಿಗೆ ನಾವಿದ್ದೆ ಅಂದರೆ, ನಿಮ್ಮೊಟ್ಟಿಗೆ ನಾವಿದ್ದೆ ಅಂದರೆ ಎಂತ ಮಾಡೋದು? ಮನೆ ಹೋಗಿ ಕಾಯ್ದ ನಾನು ಹೇಳುವಂಥದ್ದು ಅವ್ರನ್ನ ಮದುವೆ ಮಾಡಿಸಬೇಕು, ಅವರು ಒಂದುಗೂಡಿಸಬೇಕು.
ಹೌದು, ಖಂಡಿತ. ಮದುವೆ ಆಗಲಿ. ಹೌದು
ಈ ಸಮಾಜ ಜವಾಬ್ದಾರಿ ಇದೆ, ರಾಜಕೀಯ ನಾಯಕರುಗಳು ಜವಾಬ್ದಾರಿ ಇದೆ, ಸಂಘಟನೆಯವರ ಜವಾಬ್ದಾರಿ ಇದೆ. ನಾವೇನು ಮಾಡ್ಬೋದು, ನಾಳೆ ಕೂಡ ಅವರೊಳಗೆ ಒಡಕು ಬರದಾಗೆ ಏನಾದರೆ ಆದರೆ ಪಂಚಾಯತಿಗೆ ಮಾಡಿ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕು.
ನೋ. ಹೌದು ಹೌದು
ನಾವು ಕೆಲವು ಪತ್ರಿಕೆಯಲ್ಲಿ, ಇದು ಕೆಲವು ವಾಟ್ಸಪ್ಪಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೇನೆ, ಮದುವೆ ಆಗ್ಬೋದು ನಾಳೆ ಅಂತ, ನಾಳೆ ಅಂತದ್ದು ಸರಿಪಡಿಸಬೇಕು, ಕೌನ್ಸಿಲಿಂಗ್ ಮಾಡಬೇಕು, ಅವರನ್ನು ಒಪ್ಪಿಸಬೇಕು ಅಲ್ವಾ?
ಹೌದು ಹೌದು
ಅದು ಮಾಡಬೇಕು. ಈಗೇನು ಜಾತಿ ಎಲ್ಲ ಎಂಥದ್ದು, ಜಾತಿ ಧರ್ಮ ಎಲ್ಲ ಬಿಟ್ಟುಬಿಟ್ರಿ ಇದು.
ಹೌದು.
ಈಗೆಲ್ಲ ಧರ್ಮ ಮುಖ್ಯ, ಜಾತಿ ಎಲ್ಲ ಬಂತ. ಒಂದು ಹುಡುಗಿಯೊಟ್ಟಿಗೆ ಹೋಗಿ ಲವ್ ಮಾಡುವಾಗ, ದೈಹಿಕ ಸಂಪರ್ಕ ಮಾಡುವಾಗ ಜಾತಿ ಇರಲಿಲ್ವ? ಆಗ ಯೋಚನೆ ಮಾಡಬೇಕಿತ್ತು.
ಅದು ಕೂಡ ಆತನ ಮನೆಯಲ್ಲೇ ಮಾಡಿದಂತ ಕೂಡ ಹೇಳಿದ್ದಾರೆ.
ಮತ್ತೆ ಅಲ್ಲಲ್ಲ, ಇದು ನಾನು ಮೊನ್ನೆ ಸ್ವಲ್ಪ ಗರಮಲ್ಲಿ ಮಾತಾಡಿದ್ದೇನೆ.
ಸೊ ಅದು ಅದಕ್ಕೆ
ಇನ್ನು ನಾನು ಅದು ಆರೋಪ ಎಲ್ಲ ಮಾಡೋದಿಲ್ಲ. ಮನೆಯ ವಾತಾವರಣ ಹಾಳು ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಯಾಕಂದರೆ ಅವರು ನಾನು ಇನ್ನೂ ಅದನ್ನು ಟಾರ್ಗೆಟ್ ಮಾಡೋದಿಲ್ಲ. ನಾನು ಮೊನ್ನೆ ಅವರು ಎಸ್ಕೇಪ್ ಮಾಡಿದ ಬಿಸಿಯಲ್ಲಿ ಹೇಳಿದ್ದೇನೆ, ಇನ್ನು ನಾನು ಯಾವ ಆರೋಪ ಆ ಕುಟುಂಬದ ಮೇಲೆ ಮಾಡೋದಿಲ್ಲ. ಅವರು ಒಂದಾಗಲಿ ಅಂತೇಳಿ ಮಾತ್ರ ನಾನು ನನ್ನ ಬಯಕೆ.
ಹೌದು.
ನಾನು ಅದರಲ್ಲಿ ಏನು ರಾಜಕೀಯ ಬೆಲೆ ತೆಗಿಲಿಕ್ಕೆ ಹೋಗುದಿಲ್ಲ.
ಧಾರ್ಮಿಕವಾಗಿ ವಾಸ್ತುಶಿಲ್ಪಿಯಾಗಿದ್ದವರು ಆ ಹುಡುಗನ ತಂದೆ. ಮತ್ತು ನಮ್ಮ ಪುತ್ತೂರು ಇರ್ಬೋದು, ದೇವಸ್ಥಾನಗಳಿರ್ಬೋದು, ಅದು ತುಂಬ ದೇವಸ್ಥಾನಗಳ ವಾಸ್ತುಶಿಲ್ಪಿಯಾಗಿ ಕೆಲಸ ಮಾಡಿದವರು. ಹಾಗಿರುವಾಗ ಆತ ಅವರೇ ಅವರ ಮಗ ಈಗ ಒಂದು ಹುಡುಗಿಗೆ ಮೋಸ ಮಾಡುವುದಂದ್ರೆ ಅದು ಎಷ್ಟು ಸರಿ ಸರ್?
ಈಗ ಬೇರೆ ದೇವಸ್ಥಾನ ನನಗೆ ಗೊತ್ತಿಲ್ಲ, ಮಹಾಲಿಂಗ ದೇವಸ್ಥಾನದ ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಾಸ್ತುಶಿಲ್ಪಿ ಮತ್ತು ಅಲ್ಲಿಯ ಧಾರ್ಮಿಕ ಕೈಂಕರ್ಯದಲ್ಲಿ ಇವರು ತೊಡಗಿಸಿಕೊಂಡದ್ದು ನೋಡಿದ್ದೇನೆ. ನಾನು ಕೇಳಿದ್ದೇನೆ, ನೋಡಿದ್ದಲ್ಲ, ಕೇಳಿದ್ದೇನೆ. ಈಗ ಹಿಂದೂಗಳಲ್ಲೇ ಒಂದು ಭಾವನೆ ಇದೆ, ಒಂದು ಪ್ರತೀತಿ ಇದೆ. ಏನಂದರೆ ಮಹಾಲಿಂಗೇಶ್ವರ ಸೀಮೆಯಲ್ಲಿ, ದೇವರ ಸೀಮೆಯಲ್ಲಿ ಯಾರಾದರೂ ಅನ್ಯಾಯ ಮಾಡಿದರೆ ಅವನಿಗೆ ಉಳಿಗಾಲ ಇಲ್ಲ. ಆದರೆ ಆ ಒಂದು ನಂಬಿಕೆ ಇವರಿಗೆ ಇಲ್ವಾ?
ಹೌದು,
ಯಾರಿಗೆ?
ಜಗನ್ನೇಶ್ವರ ಬಗ್ಗೆ.
ಜಗದೀಶ್ವರಿಗೆ ಇಲ್ವಾ ಅಂತ ಕೇಳೋದು ಅಲ್ವಾ?
ಹೌದು.
ಆ ನಂಬಿಕೆ ಬೇಕಲ್ಲ, ಭಯ ಬೇಕಲ್ಲ. ನಾನು ಹೇಳುವಂಥದ್ದು, ಆ ಶಾಪ ತಟ್ಟುವ ಮೊದಲು ಅವರು ಮದುವೆ ಮಾಡಿಸಲಿ. ಮನೆಯವರು ಪೇರೆಂಟ್ಸ್ ಒಪ್ತಾರ?
ಇಲ್ಲ ಇಲ್ಲ.
ಲವ್ ಮ್ಯಾರೇಜಿಗೆ ಪೇರೆಂಟ್ಸ್ ಒಪ್ತಾರ? ಯಾವ ಪೇರೆಂಟ್ಸ್ ಒಪ್ಪುದಿಲ್ಲ. ಆದರೆ ಇಂಟರ್ ಕಾಸ್ಟ್ ಮ್ಯಾರೇಜ್ ಆದರೆ ಮತ್ತೂ ಒಪ್ಪುದಿಲ್ಲ.
ಹೌದು
ಯಾಕಂದರೆ ಇದೆಲ್ಲ ಮತ್ತೇನು ಮಾಡೋದು, ಅನಿವಾರ್ಯವಾಗಿ ಒಪ್ಕೊಳ್ತಾರೆ, ಕೆಲವು ಇದೆಲ್ಲ ಒಪ್ಕೊಳ್ತಾರೆ. ಅದೆಲ್ಲ ಇರ್ತದೆ, ಸಮಾಜದಲ್ಲಿ ಇರ್ತದೆ, ಅದೆಲ್ಲ ದೊಡ್ಡ ವಿಷಯ ಅಲ್ಲ. ಅದು ಸ್ವಾಭಾವಿಕವಾದಂಥ ಸಹಜವಾದಂಥ ಒಂದಿದ್ದು.
ಹೌದು.
ಅದನ್ನು ನಾನು ಅವರನ್ನು ಕೆಟ್ಟವರು ಅಂತ ಹೇಳಲಿಕ್ಕೆ ನಾನು ಹೋಗುದಿಲ್ಲ ಅಲ್ವಾ?
ಖಂಡಿತ ಖಂಡಿತ.
ನಾಳೆ ಆ ತಾಯಿ ಒಪ್ಪಿ ಮದುವೆ ಮಾಡೋದಿಲ್ಲ, ಇದೇ ಸೊಸೆಯನ್ನು ಪ್ರೀತಿಯಲ್ಲಿ ನೋಡೋದಿಲ್ಲ ಅಂತ ಏನು, ಮಗನ ಭವಿಷ್ಯವನ್ನು ಇವರೇ ಹಾಳು ಮಾಡ್ತಿದ್ದಾರೆ ಅಂತ ಯಾರ್ಯಾರ ಮಾತು ಕೇಳಿ ಅವನ ಭವಿಷ್ಯ ರೂಪಿಸ್ಬೇಕಲ್ಲ.
ಹೌದು
ಅವನು ಇನ್ನೂ ನಾಳೆ ಕಲ್ತಿದ್ದ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ ಅಂತೆ, ಆಗಿದೆ ಇಲ್ಲ ಗೊತ್ತಿಲ್ಲ. ನಾಳೆ ಅವನು ಹೈಯರ್ ಸ್ಟಡಿ ಮಾಡ್ತಾನ ಅಥವಾ ಅವ್ರ ಜಾಬ್ ಅಲ್ಲ, ಅವರಿಗೆ ಒಂದು ನೋಡಿ ಅವರ ಭವಿಷ್ಯವನ್ನೇ ಚುಟ್ಟಿದಾಗೆ ಆಯ್ತಲ್ಲ.
ಹೌದು, ಖಂಡಿತ.
ಒಂದು ಸ್ಟೂಡೆಂಟ್ ಲೆವೆಲಲ್ಲಿ ಕೂಡ ಅವನಿಗೆ ಹೋಗಿ ಫೇಸ್ ಮಾಡಲಿಕ್ಕೆ ಆಗ್ತದೆ. ಮದುವೆ ಆಗಿದೆ ಅಂತಾರೆ, ಮದುವೆ ಆಗಿದೆ ಅವರಿಗೆ ರಾಜರೋಷ ಹೇಳ್ಬೋದು, ನಾವು ಪ್ರೀತಿ ಮಾಡಿದರೆ ನಾನು ಮದುವೆ ಆಗಿದೆ. ಯಾರೇ ಇರಲಿ, ಅವರ ಪಕ್ಷ ಅಂತೇಳಿರ್ಬೋದು, ಅವರ ಆತ್ಮೀಯರಂತಿರ್ಬೋದು, ಅವರ ಕುಟುಂಬದವರು ಇರ್ಬೋದು, ಒಂದು ಹೆಣ್ಣಿಗೆ ಆದ ಅನ್ಯಾಯವನ್ನು ಹೆಣ್ಣು ಸಹಿಸ್ಕೊಳ್ತಾಳ.
ಖಂಡಿತ
ಈ ಸಮಾಜದ ಹೆಣ್ಣು ಮಕ್ಕಳು ಯಾರು ಸಹಿಸ್ಕೊಳ್ಳೋದಿಲ್ಲ.
ಖಂಡಿತ ಇಲ್ಲ. ಇಲ್ಲ.
ಇವತ್ತು ಇದಕ್ಕೆ ಈ ಬೆಂಬಲ ಸಿಕ್ಕಿದೆ ಅದೇ ಹೆಣ್ಣು ಮಕ್ಕಳಿಂದಲೇ.
ಹ್ಮ್ ಹ್ಮ್
ನನ್ನ ಪತ್ರಿಕಾಗೋಷ್ಠಿಗೆ 100ಕ್ಕೆ 100 ಮಹಿಳೆಯರೇ ನಮಗೆ ಬೆಂಬಲ ಕೊಟ್ಟದ್ದು. ಅಂದರೆ ಶೇರ್ ಮಾಡಿದ್ದು, ನನಗೆ ಕಂಗ್ರಾಟ್ಸ್ ಹೇಳಿದ್ದಾರೆ, ನನಗೆ ನೈತಿಕ ಬೆಂಬಲ ಕೊಟ್ಟಿದ್ದಾರೆ, ನನ್ನ ಸಬಾಸ್ಗಿರಿ ಅಂತ ಹೇಳಿದ್ದಾರೆ, ನೀವು ಒಳ್ಳೆ ಕೆಲಸ ಮಾಡಿದ್ದೀರ ಅಂತ ಹೇಳಿದ್ದಾರೆ.
ಹ್ಮ್.
ಇದೆಲ್ಲ ಜಾಸ್ತಿ ಮಹಿಳೆಯರು. ಅದರಲ್ಲಿ ಹಿಂದೂಗಳು 100ಕ್ಕೆ 99% ಹಿಂದೂಗಳು ಮಾಡಿದ್ದಾರೆ.